ಅಮರ ಮಧುರ ಪ್ರೇಮ ನೀ ಬಾ ಬೇಗ ಚಂದಮಾಮ. ಏನಿದು ಇವಳು ಹಾ ಇದು ಹಾಡು ಹಾಡ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು. ಸೊ ಯಶವಂತ್ ಸರ್ ಎಲ್ಲರಿಗೂ ಗೊತ್ತಿರೋದೆ, ಯಾರಿಗೆ ಗೊತ್ತಿಲ್ಲ ಹೇಳಿ? ಅವ್ರ ಪ್ರೇಮಿಗಳು ಸುಂದರ್ ಮತ್ತು ವೀಣಾ ಸುಂದರ್. ಅವರು ಹುಬ್ಳಿಗೆ ಹೋದರು, ಧಾರವಾಡಕ್ಕೆ ಹೋದರು, ಬೆಳಗಾವಿಗೆ ಹೋದರು, ಮೈಸೂರಿಗೆ ಹೋದರು, ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ. ನಾವು ಎಲ್ಲ ಹೋಗಬೇಕಲ್ವ ಅವ್ರ ಜೊತೆ ನೋಡೋಕ್ಕೆ? ಸೊ ಅವ್ರ ಜೊತೆ ಮಾತಾಡೋಣ, ನೋಡೋಣ. ಸೊ ನಾನು ನಿಮಗೆ ನೋಡಲ್ಲ, ನೋಡೋಕ್ಕೆ ತೋರಿಸಲ್ಲಪ್ಪ, ಒಳಗಡೆ ಹೋಗಿ ಲೈವಲ್ಲೇ ನೀವು ನೋಡಬೇಕು. ನೆಕ್ಸ್ಟ್ ಸಂಡೇ ಎಲ್ಲಿ ಅಂತ ನೀವು ವಾಚ್ ಆ್ಯಂಡ್ ವೇಟ್. ನೀವು ಸರ್ ಯಶವಂತ್ ಸರ್ ದೇಶಪಾಂಡೆ ಅವರು ಫೇಸ್ಬುಕ್ ಫಾಲೋ ಮಾಡಿದರೆ ನಿಮಗೆ ನೆಕ್ಸ್ಟ್ ಸಂಡೇ ಎಲ್ಲಿ ಶೋ ಇದೆ ಅಂತ ಗೊತ್ತಾಗುತ್ತೆ. ಇವತ್ತು ಸಂಡೇ ನಮಗೆ ಸಿಕ್ಕಿರೋದೇ ಅಪರೂಪ ಟಿಕೆಟು ಅಂದ್ಕೊಳ್ತೀನಿ. ಕೇಳ್ತೀನಿ ನಮ್ಮ ಮನೆಯವ್ರಿಗೆ ಕನ್ಫರ್ಮ್ ಆಗಿದೆ ಇಲ್ಲ ಅಂತ ಟಿಕೆಟು. ನಾನು ಬೆಳಿಗ್ಗೆನೇ ಹೇಳಿದ್ದೆ ಅವರಿಗೆ, ಇವತ್ತು ನರಸಿಂಹ ಜಯಂತಿ ಇರೋದ್ರಿಂದ ನಾನು ದೇವ್ರ ನೈವೇದ್ಯಕ್ಕೆ ಅಡುಗೆ ಮನೆಯಲ್ಲೇ ಉಳ್ಕೊಂಡೆ. ಅವ್ರಿಗೆ ಒಂದು ಮಾತು ಹೇಳಿ ಟಿಕೆಟ್ ಬುಕ್ ಮಾಡಿಬಿಡಿ ಹೋಗೋಣ ಅಂತ. ಸೊ ಏನು ಮಾಡಿದ್ದಾರೆ ಕೇಳೋಣ. ಪ್ರವೀಣ್ ರೀ, ಟಿಕೆಟ್ ಬೆಳಗ್ಗೆ ಬುಕ್ ಮಾಡೋಕ್ಕೆ ಹೇಳಿದ್ದೆ, ಮಾಡಿದ್ದೀರಾ?
ಹ್ಞೂ, ಮಾಡಿದ್ದೀನಮ್ಮ.
ಕನ್ಫರ್ಮಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಶೋರಾ?
ಶೋರ್. ಈಗಲೇ ಹೋಗೋಣವಾ?
ಕನ್ಫ ಇಲ್ಲ, ಕನ್ಫರ್ಮ್ ಇಲ್ಲ ಅಂದರೆ ನಾನು ಚಿದು ಫೋನ್ ಮಾಡ್ತೀನಿ. ಚಿದು ಯಾರಂತ ನಿಮ್ಗೆ ಗೊತ್ತಲ್ವಾ?
ಓ.
ಚಿದಾನಂದ ಕುಲಕರ್ಣಿ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅವನಿಗೆ ಹೇಳ್ತೀನಿ, ಆ ಇಮಿಡಿಯೇಟ್ಲಿ ನನಗೆ ಅಲ್ಲಿ ಅರೇಂಜ್ ಮಾಡಿರ್ತಾನೆ.
ಹ್ಞೂ. ಹ್ಞೂ, ಆಯ್ತು ಆಯ್ತು, ಹೋಗೋಣವಾ? ನಮ್ಮದು ಕನ್ಫರ್ಮ್ ಆಗಿದೆಲ್ಲ, ಹೊರಡೋಣವಾ ಈಗ?
Okay, thank you.
ಹ್ಞೂ.
ಹಾಂ, ರಂಗಮಂದಿರಕ್ಕೆ ಬಂದಾಯ್ತು ಇವಾಗ ನಾವು. A D A A D A ರಂಗಮಂದಿರಕ್ಕೆ ಬಂದಾಯ್ತು. ಇನ್ನೇನು ಒಳಗೆ ಹೋಗಬೇಕು. ಹೇಗೆ ಅನ್ನಿಸ್ತು ಅಮರ ಮಧುರ ಪ್ರೇಮ?
ತುಂಬ ಚ ತುಂಬ ಚೆನ್ನಾಗಿದೆ, ಪರಿಣಾಮಕಾರಿ.
ಹೇಗೆ ಚೆನ್ನಾಗಿತ್ತು? ಹಾಂ
ತುಂಬ ಚೆನ್ನಾಗಿತ್ತು, ಕಾಮಿಡಿ ಇತ್ತು, ಎಲ್ಲ ಚೆನ್ನಾಗಿತ್ತು.
ಹೌದು, ಹಾಂ, all the best ನೋಡಿರ್ಬೇಕು ಇವ್ರದ್ದು.
Family oriented, very nice. All the best number one.
All the best.
ಹಾಂ, ಅವರೆಲ್ಲ ಇದಕ್ಕೆ ಹೋಗಿ ಮಾಡಿ ಸಾಕಷ್ಟು ಅವರು ಇದು ಆಗಿರೋದು
ತುಂಬ ಚೆನ್ನಾಗಿತ್ತು. ಹೌದು ಹೌದು ಹೌದು, ತುಂಬ ಚೆನ್ನಾಗಿತ್ತು. ಅದು ಎರಡು ಸರ್ತಿ ನೋಡಿದ್ರು ಸಮಾಧಾನ ಆಗಲ್ಲ.
ಆ ಯಶವಂತ್ ಸರ್ ದೇಶಪಾಂಡೆ ಅವ್ರದ್ದು, ಆ ವೀಣಾ ಸುಂದರ ಸುಂದರ್ ಅವ್ರದ್ದು, ಮೂರು ಜನದ್ದು.
ನಿಜ. ಅವ್ರದ್ದಂತೂ ಕೇಳಲೇಬೇಡ್ರಿ ನೀವು. ಹಾಂ, Okay, thank you sir. ನಿಮ್ಮ ನಿಮಗೇನು ಅನಿಸುತ್ತೆ?
ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು. ಹಾಂ, ಎಲ್ಲ ಎಲ್ಲ ಹಾಂ, ಅದೇ ನಾವೆಲ್ಲ ಕಾಯ್ಕೊಂಡು ಬಂದಿದ್ದೀವಿ.
ಒಂಥರ ಇಷ್ಟ ಇಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಪ್ರೀತಿಯಿಂದ
ಮತ್ತೆ ಇದು ಸಿಗಲ್ಲ, ಸಿ ಈ ಸಂಡೇ ಒಂದೇ ಸಿಕ್ಕಿದ್ದು ನಮಗೆ. ಸೊ ಸಿಕ್ಕಿಲ್ಲ ಅಂದರೂ ಕೂಡ ಹೇಗಾದರೂ ಮಾಡಿ ನಿಂತ್ಕೊಂಡಾದ್ರೂ ನೋಡೋಗೋಣ ಅಂತ ನಾವು ಕೂಡ ಬಂದಿದ್ದು. So thank you so much.
ಎಲ್ಲ ಭಾಳ ಇದೆಲ್ಲ ಜಂಜಾಟದಿಂದ ಹೊರಗೆ ಬಂದಿದ್ದೀವಿ.
Okay, ಹೌದು ಹೌದು, ಅದು ಕೂಡ ಅವ್ರು ಸಂಡೇ ಇಟ್ಕೊಂಡಿರೋದ್ರಿಂದ ಎಲ್ಲರಿಗೂ ಅನುಕೂಲ ಅನಿಸುತ್ತೆ. ಹೇಳಿ ಮೇಡಮ್, ನಿಮಗೆ ಹೇಗೆ ಅನ್ನಿಸ್ತು?
ನಾವು ತುಂಬ ಚೆನ್ನಾಗಿತ್ತು ಈ ಡ್ರಾಮಾ, ತುಂಬ ಎಂಜಾಯ್ ಮಾಡಿದ್ವಿ.
ಹಾಂ, ಓಕೆ.
ಎಲ್ಲರದು ಒಂದು ಪಾತ್ರ ವಿಭಿನ್ನ ರೀತಿಯಲ್ಲಿ, ಸರ್ದೇಶ್ ಪಾಂಡೆ ಅವ್ರದ್ದಾಗ್ಬೋದು, ಪ್ರೇಮ.
ಹಾಂ, ಅಮರ ಮಧುರ ಪ್ರೇಮ ಅಂದರೆ ನಾವು ಏನೋ ಒಂಥರ ಅಂದ್ಕೊಂಡಿದ್ವಿ, ಬರೀ ಇಲ್ಲಿ ನೋಡಿದರೆ ಮೆಸೇಜು ಚೆನ್ನಾಗಿ ಕೊಟ್ಟಿದ್ದಾರೆ.
ಆ ಹೌದೌದು, ಮೆಸೇಜ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ಮೆಸೇಜ್ ಕೊಟ್ಟಿದ್ದಾರೆ.
ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ನಿಜ ಅಲ್ವಾ?
ಹೌದು, ಖಂಡಿತ.
ಓಕೆ.
ವೀಣಾ ಸುಂದರ್ ಅವ್ರಿಗೂ ಸಹ, ಅವರು ಸಹ ಒಳ್ಳೆ ಪಾತ್ರಧಾರಿಗಳ ಅಭಿನಯ.
ಹೌದು ಹೌದು
ಯಾಕೆಂದರೆ ನಾವು ಫಿಲಮಲ್ಲಿ ನೋಡೋದೇ ಬೇರೆ, ಇದು ಲೈವ್ ನೋಡ್ತೀವಲ್ವ, ಆ ಲೈವ್ ನೋಡೋದು ನಮಗೆ ಲೈವ್ ನೋಡಿದಾಗ ಗೊತ್ತಾಗುತ್ತೆ ಅವರದ ಒಂದು.
ಹೌದು ಹೌದು ಲೈವಲ್ಲಿ ನೋಡೋದ್ರಲ್ಲಿ ಒಂದು ಹಾಂ
ಯಾಕೆಂದರೆ ಫಿಲಮಲ್ಲಿ ಎಲ್ಲ ಎಡಿಟ್ ಮಾಡ್ತಾರೆ, ಇದರಲ್ಲಿ ನೋಡಿ ನಾವು ಲೈವ್ ನೋಡ್ತೀವಿ.
ಹೌದು ಹೌದು ಹಾಂ, ಲೈವ್ ನೋಡೋದ್ರಲ್ಲಿ ಖುಷಿನೇ ಬೇರೆ ಅಲ್ವಾ?
ಆ ಲೈವ್ ನೋಡುವಾಗ ಖುಷಿ ಖಂಡಿತ. ತುಂಬ ಚೆನ್ನಾಗಿತ್ತು, ತುಂಬ enjoy ಮಾಡಿದ್ವಿ.
Okay ma'am, okay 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 ಮಾತಾಡಿ.
Thank you.
ಹೇಗೆ ಅನ್ನಿಸ್ತು ನಿಮಗೆ?
ಡ್ರಾಮಾ ಬಹಳ ಚಲೋ ಇತ್ತು.
ಹಾಂ
ಆದರೆ ಇದು ಹಾಸ್ಯ ನಾಟಕ ಮಾತ್ರ ಅಲ್ಲೇ ಅಲ್ಲ.
ಹಾಂ,
ಹ್ಞೂ ತುಂಬ ಸೀರಿಯಸ್ ನಾಟಕ, ಕೊನೆಯವರೆಗೂ ಟೆನ್ಷನ್ ತಗೊಂಡು ಹೋಗೋ ನಾಟಕ.
ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಅವರು ಸರ್, ಅದು ನಾವು ಮೆಚ್ಚಲೇಬೇಕಾಗುತ್ತೆ, ನಿಜ ಅಲ್ಲ?
ಹೌದು, ಒಳ್ಳೆ ಒಳ್ಳೆ ಮೆಸೇಜ್ ಇದೆ, ಮೆಚ್ಚಲೇಬೇಕು ಮೆಚ್ಚಲೇಬೇಕು. ಅದಕ್ಕೆ ನಂದೇನಿಲ್ಲ, ಅದು ತುಂಬ ಒಳ್ಳೆ ನಾಟಕ.
ಹೌದು.
ಒಂದು ಅವ್ರದ್ದು ಏನು ಹೇಳಬೇಕು, ಅವ್ರ ಆ್ಯಕ್ಷನ್ ಎಲ್ಲ ನಮಗೆ ತುಂಬಾ ಇಷ್ಟ. ಅವ್ರದ್ದು ಇದನ್ನ ಅಳವಡಿಕೆ ಹೇಗೆ ಮಾಡಿದ್ರು, ಮೂರೇ ಜನ ಎಷ್ಟು ಚಂದ ತೋರಿಸಿದ್ರು. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು ನಾಟಕ.
ಹಾಂ,
ನಮ್ಮ ಮನೆಯವರಿಗೆ ಹಾಸ್ಯಪ್ರಿಯ ಅಂತ ಅಂದ್ಕೊಂಡು ಇದು ಹಾಸ್ಯ ಇಲ್ಲ ಅನ್ನೋದಾಯಿತು.
ಹೌದು, ಮಧ್ಯ ಮಧ್ಯದಲ್ಲಿ ಹಾಸ್ಯನೂ ಸಿಗುತ್ತೆ, ಒಂದೇ ಒಳ್ಳೆ ಮೆಸೇಜು ಕೂಡ ಸಿಗುತ್ತೆ.
ಬಟ್ ಸಿಗುತ್ತೆ ಎಲ್ಲ ಮೆಸೇಜ್ ಇದೆ ಇದೆ.
ಅದು ಲೈವಲ್ಲಿ ನೋಡ್ತೀವಲ್ಲ, ತುಂಬ ಖುಷಿ ಕೊಡುತ್ತೆ.
ಹೌದು ಹೌದು ಹೌದು, ತುಂಬ ಅಲ್ಲ, ಡ್ರಾಮಾ ಬಗ್ಗೆ ಎರಡನೇ ಮಾತಿಲ್ಲ.
ಎರಡನೇ ಮಾತೇ ಇಲ್ಲ.
ವರ್ತ್ ವರ್ತ್.
ಹೌದು ಹೌದು.
ಹಾಂ, ತಗೋ.
Okay.
You want my feedback? Feedback ಬೇಕಾ?
ಹೇಗೆ ಅನ್ನಿಸ್ತು ನಿಮಗೆ ಡ್ರಾಮಾ?
ಭಾಳ ಎಂಥೂಸಿಯಾಸ್ಟಿಕ್ಕು, ಚಿಯರ್ಫುಲ್ಲು, ಮೆಸೇಜು, ಕಾಮಿಡಿ ಮತ್ತು ವೆರಿ ಸೆಂಟಿಮೆಂಟಲ್ ಆಗು ಇತ್ತು. ಮತ್ತು ಇವರ ಅಭಿನಯಗಳು ಭಾಳ ಚೆನ್ನಾಗಿದೆ. ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಭಾಳ ಮುದ್ದು ಬರುತ್ತೆ, ಅಂದರೆ ಮನಸ್ಸಿಗೆ ತಾಗತ್ತೆ, ಹೃದಯಕ್ಕೆ ತಾಗತ್ತೆ.
ಹಾಂ ಹಾಂ,
ತುಂಬ thanks. All the best for everybody again.
ನಿಜ, ನೀವು ಆಲ್ the best ಹೇಳಿದಾಗೆ ನಮ್ಗೆ ನೆನಪಾಗೋದು sir all the best first ಮಾಡಿದ್ದು, ಅದು ತುಂಬ ಎಲ್ಲ ಕಡೆ ನಮಗೆ ಖುಷಿ ಕೊಟ್ಟಿರೋಂಥ ವಿಷಯ.
ಇಲ್ಲ, ಈಗ ಎಲ್ಲರೂ ಥಿಯೇಟರ್ಗೆ ಹೋಗ್ತಾರಲ್ಲ, ಯಾಕೆ ಸ್ವಲ್ಪ ಈ ಥರ?
ಹಾಂ, ಹೌದು, ಈ ಕಡೆ ಬರಬೇಕು ಅಂತ ನಮಗೂ ಅನಿಸುತ್ತೆ.
ಹಾ, ಇದು ಇದು ನಿಜವಾದ ಟ್ಯಾಲೆಂಟು. ಏನು ಕಟ್ಟಿಲ್ಲ, ಏನೂ ಇಲ್ಲ, ನಿರರ್ಗಳವಾಗಿ ಅವ್ರದ್ದು ಡೈಲಾಗ್ ಎಲ್ಲ ಡೆಲಿವರಿ ಮಾಡ್ತಾ ಎಷ್ಟು ಚೆನ್ನಾಗಿ ಆ, ವಸ್ತ್ರವನ್ನು ಚೇಂಜ್ ಮಾಡ್ತಾ, ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತಾ, ಎಷ್ಟು ಹಾರ್ಡ್ ವರ್ಕ್ ಇದೆ ಮತ್ತು ಎಷ್ಟು ಅಂದ್ರೆ ಎಲ್ಲಾ ತರದ ಟ್ಯಾಲೆಂಟು ಒಟ್ಟಿಗೆ ಸೇರಿ ತುಂಬಾ ಚೆನ್ನಾಗಾಗಿದೆ.
ಹೌದು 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 ಹೌದು, ಸಿಗುತ್ತಲ್ಲ.
I very happy. I am glad that Veena ಅವರು ನಂಗೆ ಹೇಳಿದ್ರು, ಅವ್ರ ಕಡೆಯಿಂದ ಬಂದಿದ್ದೆ.
ಹಾಂ,
Thank you so much.
Okay, thank you.
ನಿಮಗೆ ಡ್ರಾಮಾ ಹೇಗೆ ಅನ್ನಿಸ್ತು, ನಾಟಕ ಹೇಗೆ ಅನ್ನಿಸ್ತು? ಒಂದೆರಡು ಮಾತು.
ಹಾಂ, it's it was ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಲೀನಾ ನನ್ನ ಕ್ಲಾಸ್ಮೇಟು. ಅವಳಿಗೋಸ್ಕರ ಮತ್ತು ಸುಂದರ್ಗೋಸ್ಕರ ಬಂದು ನೋಡಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಮೂರು ಜನನೂ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿ. Okay, thank you madam.
ನಿಮ್ಮ ಹೆಸರು.
ಯಾರು ಮಾತಾಡ್ತೀರಾ? ಮಾತಾಡಿ.
ಅಮರ ಮಧುರ ಪ್ರೇಮ ನಾಟಕ ಬಹಳ ಚೆನ್ನಾಗಿತ್ತು.
ಪ್ರೇಮ.
ಬರೇ ಮೂರೇ ಕಲಾವಿದರು ಮುನ್ನೂರು ಕಲಾವಿದರನ್ನ ಮೀರಿಸೋ ಮಟ್ಟದಲ್ಲಿ ಮಾಡಿದರು. ನಮಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಪ್ರತಿ ಸರಿ ನಾಟಕ ಮಾಡಿದಾಗ ದೇಶಪಾಂಡೆ ಅವರು ಬಂದು ನೋಡೋಣ, ಅದರಿಂದ ಬಹಳಷ್ಟು ವಿಷಯ ನಮಗೆ ತಿಳಿದಿದೆ.
ಹೌದು ಹೌದು, ನಿಜ.
ಬದುಕಲ್ಲಿ ನಮ್ಮ ಬದುಕ ರೀತಿಯನ್ನ ಕೂಡ ಈ ನಾಟಕದ ಮುಖಾಂತರ ಕಲಿಸಿದ್ದಾರೆ.
ಎಲ್ಲ ಮೆಸೇಜಿಗನ್ನು ಒಟ್ಟುಗೂಡಿ ಒಂದು ನಮಗೆ ಕೊಟ್ಟಿದ್ದಾರೆ ಮೆಸೇಜು ಸಮಾಜಕ್ಕೆ ಅಂದರೆ ಅದನ್ನು ನಾವು ಮೆಚ್ಚಲೇಬೇಕಾಗಿದ್ದು.
ಎಸ್, ಖಂಡಿತ. ಹಾಗಾಗಿ ತುಂಬಾನೇ ಸಂತೋಷ ಆಯಿತು. All we family was enjoyed lot. Thank you so much.
Sunday ಎಲ್ಲ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಬರೋಕ್ಕೆ ಅಂತ.
Yeah great.
ಹೇಗನ್ನಿಸ್ತು ನಿಮಗೆ?
ತುಂಬಾ ಖುಷಿ ಆಯ್ತು, ಚೆನ್ನಾಗಿ.
ಖುಷಿ. ಓಕೆ.